Ladies and gentlemen, November ಕ್ರಾಂತಿ ಒಂದು ಕಡೆ, ಈ ಸಮಯದಲ್ಲಿ DK Shivakumar ಒಂದು ಪ್ರತಿಜ್ಞೆಯನ್ನ ಮಾಡಿದ್ದಾರಂತೆ. ಅಧಿವೇಶನಕ್ಕೆ ಕಾಲಿಡಬೇಕು ಅಂದರೆ ಮುಖ್ಯಮಂತ್ರಿಯಾಗಿಯೇ ಕಾಲಿಡಬೇಕು. ಯಾಕಂದರೆ ಈ ಹಿಂದೆ ಒಂದು ಪ್ರತಿಜ್ಞೆ ಮಾಡಿದ್ರು ಅವರು, ಆ ಪ್ರತಿಜ್ಞೆ ಈಡೇರೋವರೆಗೂ ಅವರು ಸದನಕ್ಕೆ ಕಾಲಿಟ್ಟಿರಲಿಲ್ಲ. ಯಾವುದು ಆ ಪ್ರತಿಜ್ಞೆ? ಅಥವಾ ಈ ಬೆಳಗಾವಿ ಅಧಿವೇಶನ ಅಂದರೆ ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿಯಾಗಿಯೇ DK Shivakumar ಕಾಲಿಡಬೇಕು ಅನ್ನುವ ಪ್ರತಿಜ್ಞೆ ಈಡೇರುತ್ತಾ? ಏನಿದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಹೇಮಂತ್. ಎಸ್ ವೀಕ್ಷಕರೇ, 2023ರಲ್ಲಿ KPCC ಅಧ್ಯಕ್ಷರಾಗಿದ್ದಂತಹ DK Shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ 135 ಸೀಟುಗಳು ಪ್ರಚಂಡ ಬಹುಮತವನ್ನ ಗೆದ್ದು ಅಧಿಕಾರಕ್ಕೆ ಬರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ ವೀಕ್ಷಕರೇ, DK Shivakumar KPCC ಅಧ್ಯಕ್ಷರಾಗುವವರೆಗೂ ಕಾಂಗ್ರೆಸ್ ಒಂಥರ ನಿಸ್ತೇಜವಾಗಿತ್ತು. ಕಾಂಗ್ರೆಸ್ನಲ್ಲಿ ಹುರುಪಿರಲಿಲ್ಲ, ಕಾಂಗ್ರೆಸ್ನಲ್ಲಿ ಸಂಪನ್ಮೂಲಗಳ ಕೊರತೆ ಇತ್ತು, ಕಾಂಗ್ರೆಸ್ನಲ್ಲಿ ಉತ್ಸಾಹ ಇರಲಿಲ್ಲ. ಕಾಂಗ್ರೆಸ್ 2018ರ ನಂತರ ಸಮ್ಮಿಶ್ರ ಸರ್ಕಾರ ಪತನದ ನಂತರ ಸೋತು ಸುಣ್ಣವಾಗಿತ್ತು. ಎಲ್ಲ ಉಪಚುನಾವಣೆಗಳಲ್ಲೂ ಕೂಡ ಹಿನ್ನಡೆಯನ್ನು ಕಂಡಿತ್ತು. ಇಂತಹ ಸಮಯದಲ್ಲಿ ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸಿಕೊಂಡಂಥ DK Shivakumar ಕಾಂಗ್ರೆಸ್ಗೆ ಇನ್ನಿಲ್ಲದ ಶಕ್ತಿಯನ್ನು ತುಂಬ್ತಾರೆ. ಎಲ್ಲ ರೀತಿಯಲ್ಲೂ ಬಿಜೆಪಿಗೆ ಸರಿಸಮನಾಗಿ ಕಾಂಗ್ರೆಸ್ಸನ್ನು ತೆಗೆದುಕೊಂಡು ಹೋಗ್ತಾರೆ. ಎಲ್ಲ ರೀತಿಯ ಪ್ರಚಾರ ತಂತ್ರಗಳನ್ನು DK Shivakumar ಮಾಡ್ತಾರೆ. Online, offline, digital, social media, ಎಲ್ಲ ರೀತಿಯ ಪ್ರಚಾರ ತಂತ್ರಗಳನ್ನು DK Shivakumar ಮಾಡ್ತಾರೆ. ಹೊರಗಿನಿಂದ ತಂತ್ರಗಳನ್ನು ರೂಪಿಸುವವರನ್ನ ಕರೆದುಕೊಂಡು ಬಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಜನಮಾನಸ ಮುಟ್ಟುವ ರೀತಿಯಲ್ಲಿ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಸಂಘಟನೆಯನ್ನು ಮಾಡಬೇಕು ಅಂತ ಹೇಳಿ ಕಾರ್ಯಪ್ರವೃತ್ತರಾಗ್ತಾರೆ, ಕಾಂಗ್ರೆಸ್ಸನ್ನು ಕಟ್ತಾರೆ. ಪರಿಣಾಮ ಒಂದು ಕಡೆ DK Shivakumar ಅವರ ತಂತ್ರಗಾರಿಕೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಧೀಮಂತ ನಾಯಕತ್ವ. ಈ ಕಾಂಬಿನೇಷನ್ನಲ್ಲಿ ಚುನಾವಣೆಗೆ ಹೋದಂತಹ ಕಾಂಗ್ರೆಸ್ಗೆ ಅಭೂತಪೂರ್ವ ಗೆಲುವು ಸಿಗುತ್ತೆ. ಈ ಗೆಲುವಿನ ನಂತರ ಸರ್ಕಾರ ರಚನೆಯಾಗುತ್ತೆ. ಯಾವುದೇ ರೀತಿಯ ಅಗ್ರಿಮೆಂಟ್ ಆಗಿದೆ, ಒಪ್ಪಂದ ಆಗಿದೆ ಅನ್ನುವಂತಹ ಮಾಹಿತಿಗಳು ಆವಾಗ ಇರಲಿಲ್ಲ. ಯಾವಾಗ DK Shivakumar national media ಒಂದಕ್ಕೆ ಸಂದರ್ಶನ ಕೊಡುವಾಗ ನಮ್ಮ ಮಧ್ಯದಲ್ಲಿ ಒಪ್ಪಂದ ಆಗಿದೆ, 2.5 ವರ್ಷದ ನಂತರ ನಾನೇ CM ಆಗ್ತೀನಿ ಅಂತ ಯಾವಾಗ ಹೇಳಿದರು, ಅಲ್ಲಿಯವರೆಗೂ ಬೂದಿ ಮುಚ್ಚಿದ ಕೆಂಡದಂತಿದ್ದ ಅಧಿಕಾರ ಹಸ್ತಾಂತರ, CM ಬದಲಾವಣೆಯ ಚರ್ಚೆ ಒಂದೇ ಸರಿ ಸ್ಫೋಟವಾಗುತ್ತೆ. ಈ ಸ್ಫೋಟ ಯಾವ ರೀತಿ ಇರುತ್ತಂದ್ರೆ, ಈ ಸ್ಫೋಟ ಕಾಂಗ್ರೆಸ್ ಸಂಘಟನೆಗೆ, ಕಾಂಗ್ರೆಸ್ ಮನೆಗೆ ಬೆಂಕಿ ಬಿದ್ದು ಉರಿತಾ ಇದ್ರು ಕೂಡ ಮನೆಯ ಯಜಮಾನ ಹೈಕಮಾಂಡ್ ಇದನ್ನ ತಣ್ಣಗಾಗಿಸುವಂತಹ, ಇದಕ್ಕೆ ನೀರೆರೆಯುವಂತಹ, ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡಲೇ ಇಲ್ಲ. ಇದರಿಂದ ಕಾಂಗ್ರೆಸ್ಗೆ ಎಷ್ಟು ಲಾಸ್ ಆಯಿತು, ಕಾಂಗ್ರೆಸ್ಗೆ ಇದರಿಂದ ಎಷ್ಟು ನಷ್ಟ 2028ರ ಚುನಾವಣೆಯಲ್ಲಿ ಆಗುತ್ತೆ. ಆದರೆ DK Shivakumar ಒಂದು ಪ್ರತಿಜ್ಞೆ ಕೈಗೊಂಡಿದ್ದಾರೆ. ಏನದು ಪ್ರತಿಜ್ಞೆ? ಎಸ್ ವೀಕ್ಷಕರೇ, DK Shivakumar ಒಂದು ಪ್ರತಿಜ್ಞೆಯನ್ನು ಕೈಗೊಂಡಿದ್ದಾರೆ. ಏನು ಪ್ರತಿಜ್ಞೆ ಅಂದ್ರೆ, 2025ರ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಏನ್ ನಡೆಯುತ್ತೋ ಮುಖ್ಯಮಂತ್ರಿಯಾಗಿಯೇ ಕಾಲಿಡ್ತೀನಿ, ಇಲ್ಲ ಅಂದ್ರೆ ಎಂಟ್ರಿ ಆಗಲ್ಲ ಅಸೆಂಬ್ಲಿಗೆ, ಮುಖ್ಯಮಂತ್ರಿಯಾಗುವವರೆಗೂ ವಿಧಾನಸಭೆಯ ಪ್ರವೇಶ ಮಾಡಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನ ಮಾಡಿದ್ದಾರಂತೆ. ಆ ಮೂಲಕ ಅಂದ್ರೆ ಇದು ಅವರ ಆತ್ಮವಿಶ್ವಾಸವೋ, ಮುಖ್ಯಮಂತ್ರಿ ಆಗೇ ತೀರ್ತೀನಿ ಅನ್ನುವ ಆತ್ಮವಿಶ್ವಾಸವೋ ಅಥವಾ ಹಠ ಮತ್ತು ಛಲವೋ ಗೊತ್ತಿಲ್ಲ. ಯಾಕೆಂದ್ರೆ DK Shivakumar ಈ ಹಿಂದೆಯೂ ಒಂದು ಪ್ರತಿಜ್ಞೆಯನ್ನ ಮಾಡಿದ್ರು, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ. ಆ ಪ್ರತಿಜ್ಞೆಯಲ್ಲಿ ಗೆಲುವು ಕಂಡಿದ್ದು ಇದೇ DK Shivakumar. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆವಾಗ ಸೈಲೆಂಟ್ ಆಗಿದ್ರು. DKಯ ಅಬ್ಬರಕ್ಕೆ ಅಬ್ಬಿರಿಸಿ ಬೊಬ್ಬರಿಯುವ DK Shivakumar ಅವರ ಚಾಣಾಕ್ಷತನಕ್ಕೆ ಸಿದ್ದರಾಮಯ್ಯ ಮೆತ್ತಗಾಗಿದ್ರು ಅವಾಗ. ಯಾವಾಗ ಅಂದ್ರೆ 2013ರಲ್ಲಿ ಸಿದ್ದರಾಮಯ್ಯನವರ ಮೊದಲನೇ ಅವಧಿ ಕಾಂಗ್ರೆಸ್ ಗೆದ್ದಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ಸ್ವೀಕರಿಸಿದಾಗ DK Shivakumar ಅವ್ರನ್ನ ಸಂಪುಟದಿಂದ ಹೊರಗಿಟ್ಟಿದ್ರು. DK Shivakumar ಅವ್ರನ್ನ ಹೊರಗಿಟ್ಟು ಇವರು ಸಂಪುಟ ವಿಸ್ತರಣೆ ಮಾಡಿದ್ರು. ಆಗಲೂ ಕೂಡ DK Shivakumar ಪ್ರತಿಜ್ಞೆ ಕೈಗೊಂಡಿದ್ರು. ಏನು ಪ್ರತಿಜ್ಞೆ ಅಂದ್ರೆ, ಮಂತ್ರಿಯಾಗಿಯೇ ವಿಧಾನಸೌಧ ಪ್ರವೇಶ ಮಾಡ್ತೀನಿ, ಶಾಸಕನಾಗಿಯೂ ಪ್ರಮಾಣ ವಚನ ಸ್ವೀಕರಿಸಲ್ಲ ಅನ್ನುವಂತಹ ಪ್ರತಿಜ್ಞೆ ಮಾಡಿದ್ರು. ಆ ಪ್ರತಿಜ್ಞೆಯನ್ನ ಈ ಚಲ್ದಂಕ ಮಲ್ಲ DK Shivakumar ಕೊನೆಗೂ ಗಿಟ್ಟಿಸಿದ್ರು. ಪ್ರತಿಜ್ಞೆಯಂತೆಯೇ ಅವರು ಮಂತ್ರಿಯಾಗಿಯೇ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ರು, ಶಾಸಕರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು, ಅಂಥ ವಾತಾವರಣವನ್ನ ನಿರ್ಮಾಣ ಮಾಡಿದ್ರು. ಆಗಲೂ ಕೂಡ ಹೈಕಮಾಂಡ್ DK Shivakumar ಬೆನ್ನಿಗಿತ್ತು. ಅದೇ ರೀತಿಯ ವಾತಾವರಣ ಈಗ 2025ರ ನವೆಂಬರ್ ಡಿಸೆಂಬರ್ನಲ್ಲಿ ಬರುತ್ತೆ. ಇಲ್ಲಿಯೂ ಕೂಡ DK Shivakumar ಮುಖ್ಯಮಂತ್ರಿಯಾಗಿಯೇ ವಿಧಾನಸಭೆಗೆ ಪ್ರವೇಶ ಮಾಡ್ತೀನಿ ಅನ್ನುವ ಪ್ರತಿಜ್ಞೆಯನ್ನ ಕೈಗೊಂಡಿದ್ದಾರಂತೆ. ಈ ಪ್ರತಿಜ್ಞೆಯನ್ನ ಈಡೇರಿಸಲಿಕ್ಕೆ ಹೈಕಮಾಂಡ್ DK Shivakumar ಅವರಿಗೆ ಸಪೋರ್ಟ್ ಮಾಡುತ್ತಾ ಅಥವಾ ಜನನಾಯಕ ಸಿದ್ದರಾಮಯ್ಯ ಅವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸುತ್ತಾ? ಇದೆಲ್ಲದಕ್ಕೂ ಕಾಲವೇ ಉತ್ತರಿಸಬೇಕು. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.